ನಮಸ್ಕಾರ ವೀಕ್ಷಕರೇ, ಶಕ್ತಿ ಯೋಜನೆಯ ಬಗ್ಗೆ ಈಗಾಗಲೇ ಸ್ವಲ್ಪ ಮಾಹಿತಿಗಳನ್ನ ಕೇಳಿರ್ತೀರಿ. ಸೊ ಇನ್ಮೇಲಿಂದ ಬಸ್ಗಳು ಓಡಾಡಲ್ಲ, ನಾವು ಕೆಲಸಕ್ಕೇನೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕಂಡಕ್ಟರ್ ಆಗಿರ್ಲಿ, ಡ್ರೈವರ್ಗಳಾಗಿರ್ಲಿ, ಟೋಟಲಿ ಸಾರಿಗೆ ಇಲಾಖೆನೆ ಸರ್ಕಾರದ ವಿರುದ್ಧ ನಿಂತಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಬಸ್ಗಳು ಇನ್ಮೇಲಿಂದ ಸಂಚಾರ ಮಾಡತ್ತಾ ಅಥವಾ ಇಲ್ವಾ, ಏನೇನ್ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಸೊ ಇವರಿಗೆ ಎಷ್ಟು ವೇತನಗಳನ್ನ ಕೊಡೋದಿದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ಇದು. ಬರೀ ನೋಡೋದಲ್ಲ, ಈ ಒಂದು ಇಂಪಾರ್ಟೆಂಟ್ ಮಾಹಿತಿಗಳನ್ನ ಸರ್ಕಾರದಲ್ಲಿ ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಏನ್ ಇಲ್ಲ, ಈಗಾಗಲೇ ಇದರಿಂದ ಏನೇನ್ ನಮಗೆ ಉಪಯೋಗವಾಗಿದೆ, ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆಯಾ, ಇದನ್ನೆಲ್ಲನೂ ಕೂಡ ತಿಳ್ಕೊಳ್ಬೇಕು. ನಾವು ಮುಖ್ಯವಾಗಿ ಇದನ್ನ ತಿಳ್ಕೊಂಡ್ರೇನೆ ನಮಗೆ ಯಾರನ್ನ ಎಲ್ಲಿ ಇಡ್ಬೇಕು ಅನ್ನುವಂಥದ್ದು ಗೊತ್ತಾಗ್ಬಿಡತ್ತೆ. ಸೊ ಹಾಗಾದ್ರೆ ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ ಗಳನ್ನ ಹಾಕುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಆದಷ್ಟು ನೋಡ್ಲಿಕ್ಕೆ ಟ್ರೈ ಮಾಡಿ ಪ್ಲೀಸ್. ಯಾಕಂದ್ರೆ ಮಾಹಿತಿ ಮುಖ್ಯವಾಗಿ ತಿಳ್ಕೊಳ್ಳಿ. ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾಹಿತಿಯನ್ನ ತಿಳ್ಕೊಳ್ಳಿ. ಓಕೆನಾ? ಈಗ ಬೇಡಿಕೆಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಇಲ್ಲಿ ನೋಡಿ, ಒಂದು ರಾಜ್ಯದಲ್ಲಿ ನಮಗೆ ನೋಡಿ ಟೋಟಲಿ 1,15,000 ಏನ್ ಡ್ರೈವರ್ ಆಗಿರ್ಲಿ, ಕಂಡಕ್ಟರ್ ಆಗಿರ್ಲಿ, ಈ ಒಂದು 1,15,000 ನೌಕರರ ವೇತನವನ್ನ 25%ಗೆ ಏರಿಕೆ ಮಾಡ್ಬೇಕಂತ ಹೇಳಿದ್ದಾರೆ. ಸುಮಾರು 1 ಲಕ್ಷ ಇದೆ ಅಂತ ಅನ್ಕೊಳ್ಳಿ ಅಂದಾಜು, ಅಷ್ಟು ಇರುವುದಿಲ್ಲ ಅವ್ರಿಗೆ, ಆದ್ರೆ ಹೇಳ್ತಾ ಇದ್ದೀನಿ ಅಂದಾಜು 1 ಲಕ್ಷದಲ್ಲಿ 25,000 ಇನ್ನೂ ಕೂಡ ಇನ್ಕ್ರೀಸ್ ಮಾಡ್ಬೇಕು, ಇನ್ನೂ ಕೂಡ ಹೆಚ್ಚಳ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬೇಡಿಕೆಯನ್ನ ಇಟ್ಟಿರುವಂತದ್ದು. ಸೊ ಹಾಗಾದ್ರೆ ಈಗ ಪ್ರತಿಯೊಂದದಲ್ಲಿ ಹೆಚ್ಚಳ ಮಾಡ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ಇವ್ರಿಗೂ ಕೂಡ ಮಾಡ್ಬೇಕಂತ ಬೇಡಿಕೆ ಇಡ್ತಾ ಇದ್ರೆ ಅದ್ರಲ್ಲಿ ಏನ್ ತಪ್ಪಿಲ್ಲ. ಅದೇ ರೀತಿ ಈ ಕಡೆ ನೋಡ್ಕೊಳ್ಳಿ, ಶಕ್ತಿ ಯೋಜನೆಯ ಬಾಕಿ 1,000 ಕೋಟಿ ಬಿಡುಗಡೆ ಮಾಡ್ಬೇಕು. ಶಕ್ತಿ ಯೋಜನೆಯಲ್ಲಿರುವಂತಹ 1,000 ಕೋಟಿ ಹಣವನ್ನ ನಮಗೆ ಬಿಡುಗಡೆ ಮಾಡ್ಬೇಕು. ನಮಗೆ ಬಿಡುಗಡೆ ಮಾಡುವಂತದ್ದನ್ನ ನಿಲ್ಲಿಸಿದಿರಿ, ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ನಾವೀಗಾಗ್ಲೇ ಬಹಳ ದಿನ ಆಯ್ತು ಹೇಳಿ ಬಿಡುಗಡೆ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಮುನ್ನೆಚ್ಚರಿಕೆಗಳನ್ನ ಇವರು ಸದ್ಯಕ್ಕೆ ಕೊಟ್ಟಿಲ್ಲ. ಹೇಳ್ಬಿಟ್ಟು ಟೋಟಲಿ 30ನೇ ತಾರೀಕು 21 ದಿನ ಆಗತ್ತಂತೆ. ಇವರು ಕಾನೂನು ಪ್ರಕಾರ, ರೂಲ್ಸ್ ಪ್ರಕಾರನೇ ಹೋಗ್ತಾ ಇದಾರೆ, ಇಲ್ಲ ಅನ್ನೋದಿಲ್ಲ. ಈಗ ನೋಡಿ, ಸಾರಿಗೆ ಇಲಾಖೆ ಏನ್ ಮಾಡ್ತಾ ಇದಾರೆ, ಕಾನೂನು ಪ್ರಕಾರ ಸರ್ಕಾರಕ್ಕೆ ನಾವು ಮುನ್ನೆಚ್ಚರಿಕೆ ಕೊಡ್ತಾ ಇದೀವಿ, ಆ ದಿನ ನಾವು ಬಂದ್ ಮಾಡ್ತೀವಿ, 30ನೇ ತಾರೀಕು ಹಿಡ್ಕೊಂಡು ಡಿಸೆಂಬರ್ 30ರಿಂದ ಬಂದ್ ಮಾಡ್ತೀವಿ, ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ, ಈ ಬೇಡಿಕೆಯನ್ನ ಈಡೇರಿಸಬೇಕು, ಇಲ್ಲಪ್ಪಾ ಅಂದ್ರೆ ಬಸ್ಗಳು ಓಡಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಮುನ್ನೆಚ್ಚರಿಕೆ ಅಡ್ವಾನ್ಸ್ ಆಗಿ ಹೇಳಿರುವಂತದ್ದಂದ್ರೆ ನಮಗೋಸ್ಕರ, ನಿಮಗೋಸ್ಕರ. ಯಾಕಪ್ಪ ಅಂದ್ರೆ ಬಸ್ಗಳು ಸಂಚಾರ ಮಾಡ್ಲಿಲ್ಲ ಅಂದ್ರೆ ಎಷ್ಟೊಂದು ಜನಸಾಮಾನ್ಯರಿಗೆ ಪ್ರಾಬ್ಲಮ್ ಆಗತ್ತೆ. ಇಲ್ಲಿ ಸರ್ಕಾರದ ನಡುವೆ, ಸಾರಿಗೆ ಇಲಾಖೆ ಸರ್ಕಾರದ ನಡುವೆ, ಅದು ಕೂಡ ಒಂದು ಸರ್ಕಾರನೇ, ಇವೆರಡೂತರ ನಡುವೆ ಜನಸಾಮಾನ್ಯರಿಗೆ, ಜನರಿಗೆ ತೊಂದರೆ ಆಗ್ತಾ ಇದೆ. ಸೊ ಫ್ರೀ ಆಗಿ ಕೊಟ್ಟಿರುವಂತಹ ಪರಿಣಾಮಗಳು ಒಂದೊಂದಾಗಿ ನಮ್ ಮುಂದೆ ಬರ್ತಾ ಇರುವಂತದ್ದು. ಸೊ ಇದರಿಂದ ಅನುಕೂಲ ಇದೆಯಾ, ಅನಾನುಕೂಲ ಇದೆಯಾ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇನ್ನು ಬೇಡಿಕೆಗಳು ಏನೇನಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಬಾಕಿ PF ಹಣ ಏನಿದೆಲ್ಲ ಬಾಕಿ 2792 ಕೋಟಿ, ಸುಮಾರು 2792 ಕೋಟಿ ರಿಲೀಸ್ ಮಾಡಬೇಕು. ಇದನ್ನು ಕೂಡ ಅಡ್ವಾನ್ಸ್ ಆಗಿನೇ ಹೇಳಿದ್ರಂತೆ. ಟೋಟಲಿ ಈ ಒಂದು ಬೇಡಿಕೆಗಳನ್ನ ಎಲ್ಲನೂ ಕೂಡ ಹೇಳಿದ್ದಾರೆ. ಕಳೆದ 38 ತಿಂಗಳಿನಿಂದ ಇವರಿಗೆ ವೇತನ ಕೊಟ್ಟಿಲ್ಲ ಅಂತೆ. ಕಳೆದ 38 ತಿಂಗಳಿನಿಂದ ಸರಿಯಾಗಿ ವೇತನ ಕೊಟ್ಟಿಲ್ಲವಂತೆ. ನೆಕ್ಸ್ಟ್ ಗ್ರಾಚ್ಯುಟಿ ಬಾಕಿ ಹಣ 399 ಕೋಟಿ ಹಣವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿ 2700 ಕೋಟಿ ಟೋಟಲ್ ಇದನ್ನ ಕೂಡಿಸಿದ್ರೆ 3000 ಮೇಲ್ಗಡೆ. ನೆಕ್ಸ್ಟ್ ಆ ಒಂದು ಶಕ್ತಿ ಯೋಜನೆಯಲ್ಲಿ 1000 ಬಾಕಿ ಇದೆ, 1000 ಕೋಟಿ. ಟೋಟಲ್ 4000 ಕೋಟಿಕ್ಕಿಂತ ಹೆಚ್ಚಿನ ಹಣವನ್ನ ಸಾರಿಗೆ ಇಲಾಖೆಗೆ ಬರ್ಬೇಕಾಗಿರುವಂತದ್ದು. ಅದೇ ರೀತಿಯಾಗಿ ವೇತನ ಕೂಡ ಹೆಚ್ಚಳ ಮಾಡ್ಬೇಕಂತ ಹೇಳಿದ್ದಾರೆ. ಇದನ್ನೆಲ್ಲನೂ ಕೂಡ ಸರ್ಕಾರ ಪ್ರತಿ ಹಿಂದ್ಗಡೆ ಇರುವಂತಹ ಸರ್ಕಾರ ಕೊಡ್ತಾ ಬರ್ತಾ ಇತ್ತು. ಆದ್ರೆ ಸರ್ಕಾರದ ಬಳಿ, ಈ ಸರ್ಕಾರದ ಬಳಿ ಈಗ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದೆ, ಅನ್ನ ಭಾಗ್ಯ ಹಣ ಕೊಡ್ತಾ ಇದೆ, ಇನ್ನಿತರ ಸೌಲಭ್ಯಗಳನ್ನ ಕೊಡೋದಕ್ಕೋಸ್ಕರ ಸರ್ಕಾರದ ಬಳಿ ಹಣ ಉಳಿತಾ ಇಲ್ಲ. ಪ್ರತಿ ತಿಂಗಳು ಕೂಡ 2500 ಕೋಟಿ ಹಣ ಆದ್ರೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ವೆಚ್ಚ ಆಗ್ತಾ ಇರುವಂತದ್ದು. ಗೃಹಲಕ್ಷ್ಮಿಯರಿಗೆ ಸುಮಾರು 2400 ಕೋಟಿ, 2500 ಕೋಟಿ ಹಣ ಪ್ರತಿ ತಿಂಗಳು ಕೂಡ ಬೇಕಾಗತ್ತೆ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದಿರಿ. ಸೊ ಅಷ್ಟೆಲ್ಲ ಜನರಿಗೆ ಹೋಗ್ಬೇಕು. ಅದರಿಂದ ಹೆಲ್ಪ್ ಆಗ್ತಾ ಇದೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಈ ಶಕ್ತಿ ಯೋಜನೆದಲ್ಲಿ ಇನ್ಕಮ್ ಇರುವಂತದ್ದು ಸರ್ಕಾರಕ್ಕೆ ಒಂದು ಶಕ್ತಿ ಯೋಜನೆದಲ್ಲಿ ಅಂದ್ರೆ ಫ್ರೀ ಬಸ್ ನಲ್ಲಿ ಹೆಚ್ಚಳ ಇರತ್ತೆ. ನೆಕ್ಸ್ಟ್ ಗೃಹ ಜ್ಯೋತಿಯಲ್ಲಿ ಇರತ್ತೆ. ಗೃಹ ಜ್ಯೋತಿ ಅಂದ್ರೆ ಏನು, ಈ ಒಂದು ಕರೆಂಟ್ ಬಿಲ್ ನಿಂದನೂ ಕೂಡ ಸರ್ಕಾರಕ್ಕೆ ಇನ್ಕಮ್ ಹೋಗ್ತಾ ಇರತ್ತೆ. ಸೊ ಅಂತದ್ದೆಲ್ಲಾನು ಕೂಡ ಫ್ರೀ ಆಗಿ ಕೊಟ್ರೆ, ಇಲ್ಲಿ ಫ್ರೀ ಕರೆಂಟ್ ಏನು ಫ್ರೀ ಆಗಿ ಕೊಡ್ತಾ ಇಲ್ಲ ಬಿಡಿ, ಹೆಸರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಾವು ಕಟ್ತಾನೆ ಇದೀವಿ ಕರೆಂಟ್ ಬಿಲ್ಲು, 400 300 ಬರ್ತಾನೆ ಇದೆ. ರೆಗ್ಯುಲರ್ ಹೇಗ್ ಬರ್ತಾ ಇತ್ತು ಮೊದಲು ಅದೇ ರೀತಿ ಈಗೂ ಕೂಡ ಬರ್ತಾ ಇದೆ. ಇವನ್ ಇದನ್ನು ಕೂಡ ಯಾರಿಗೂ ಕೂಡ ಸರಿಯಾಗಿ ಹಣ ಹೋಗಿಲ್ಲ. ಯಾವ ವ್ಯಕ್ತಿಗೂ ಕೂಡ, ಯಾವ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಕಂತ ಮೊದಲಿನ ಕಂತ ಏನ್ ಹಾಕಿದಾರಲ್ವಾ, ಸೊ ಅದಾದ ಬಳಿಕ ಯಾವ ಕಂತುಗಳು ಕೂಡ ಹೋಗಿಲ್ಲ. ಈಗ ಮುಖ್ಯವಾಗಿ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇರುವಂತದ್ದು ಗೃಹಲಕ್ಷ್ಮಿ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಹಣ ಕೂಡ ಸರಿಯಾಗಿ ಹೋಗ್ತಾ ಇಲ್ಲ. ಒಂದ್ ತಿಂಗಳದ ಹೋದ್ರೆ ಇನ್ನೊಂದ್ 2 ತಿಂಗಳದ ಪೆಂಡಿಂಗ್ ಉಳಿತಾ ಇರುವಂತದ್ದು, ಹಣನೂ ಕೂಡ ಸರಿಯಾಗಿ ಹಾಕ್ತಾ ಇಲ್ಲ. ಈ ಕಡೆ ಬೆಲೆಗಳು, ಹಾಲಿನ ಬೆಲೆಗಳ ಏರಿಕೆ ಆಯ್ತು, ನೆಕ್ಸ್ಟ್ ಈ ಕಡೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯ್ತು. ಈ ರೀತಿ ಸಾಕಷ್ಟು ಬೆಲೆಗಳು ಏರಿಕೆ ಆಗಿದಾವೆ. ಆದ್ರೆ ಇಲ್ಲಿ ಕೊಡ್ತಕ್ಕಂತ ಹಣವನ್ನ ಸರಿಯಾಗಿ ಹಾಕ್ತಾ ಇಲ್ಲ. ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಮಾತ್ರ ಸರಿಯಾಗಿ ಸರ್ಕಾರ ಮಹಿಳೆಯರಿಗೆ ಕೊಟ್ಟಿರುವಂತದ್ದು, ಉಳಿದ ಯಾವ ಯೋಜನೆಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಶಕ್ತಿ ಯೋಜನೆಯನ್ನ ಸರಿಯಾಗಿ ಕೊಟ್ಟಿರುವಂತದ್ದು ಇಲ್ಲ ಅನ್ನೋದಿಲ್ಲ, ಆದ್ರೆ ಅದರಿಂದ ಅನಾನುಕೂಲ ಹೆಚ್ಚಾಗಿರುವಂತದ್ದು. ಹೇಗೆ ಅನಾನುಕೂಲ ಆಗತ್ತೆ ಅನ್ನುವಂಥದ್ದು ನೀವು ಕೇಳ್ಬೋದು. ಇದರಿಂದ ತೊಂದರೆನೇ ಹೆಚ್ಚಾಗಿ. ಇಲ್ಲಿ ನೋಡಿ, ಒಬ್ಬ ಮಹಿಳೆಯರಿದ ಅನ್ಕೊಳ್ಳಿ, ಸೊ ಅವ್ರ ಸಂಸಾರ ಇರತ್ತಲ್ವಾ, ತಮ್ಮ ಗಂಡಂದಿರು ಏನಾದ್ರೂ ರಿಕ್ಷಾ ಚಾಲಕರಿದ್ರೆ ನೋಡ್ಕೊಳ್ಳಿ, ರಿಕ್ಷಾ ಚಾಲಕರಿದ್ರೆ ಅವ್ರಿಗೆ ವೇತನ ಆಟೋಮೆಟಿಕ್ ಕಡಿಮೆ ಆಗತ್ತೆ. ಈಗ ಸುಮಾರು 5 ಕಿಲೋಮೀಟರ್ ಹೋಗೋದಿದ್ರು ಮಹಿಳೆಯರು ಏನ್ ಮಾಡ್ತಾರೆ, ಫ್ರೀ ಬಸ್ ನಲ್ಲಿ ಹೋಗ್ತಾರೆ. ಹೀಗಾಗಿ ಅವರ ವೇತನ ಕೂಡ, ಅವರ ದುಡಿಮೆ ಕೂಡ ಕಡಿಮೆ ಆಗಿರುವಂತದ್ದು ಸ್ವತಃ ರಿಕ್ಷಾ ಚಾಲಕರೇ ಬಾಯ್ ಬಿಟ್ಟು ಹೇಳಿರುವಂತದ್ದು ಇದನ್ನ. ಸೊ ಅದಕ್ಕೋಸ್ಕರ ನಾನ್ ನಿಮಗೆ ಅನಾನುಕೂಲ ಏನೇನಿದೆ ಅನ್ನುವಂಥದ್ದನ್ನ ತಿಳಿಸ್ತೀನಿ. ಮುಖ್ಯವಾಗಿ ಯೂಸ್, ಅನುಕೂಲ ಮಹಿಳೆಯರಿಗೆ ಮಾತ್ರ, ಅದರಲ್ಲಿ ಯಂಗ್ ಮಹಿಳೆಯರಿಗೆ, ವೃದ್ಧರಿಗಲ್ಲ, ಈ ಕಡೆ ವಿದ್ಯಾರ್ಥಿಗಳಿಗಲ್ಲ, ಯಂಗ್ ಮಹಿಳೆಯರಿಗೆ ಮಾತ್ರ. ಈ ಕಡೆ ವಿದ್ಯಾರ್ಥಿಗಳಿಗೂ ಕೂಡ ಶಾಲಾ ಕಾಲೇಜ್ಗೆ ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು. ಶಾಲಾ ಕಾಲೇಜ್ಗಳಲ್ಲಿ ಸರಿಯಾದ ಟೈಮ್ ಹೋಗ್ಲಿಲ್ಲಪ್ಪ ಅಂದ್ರೆ ವಾಪಸ್ ಮನೆಗೆ ಕಳಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಕ್ಸಾಮ್ ಟೈಮ್ದಲ್ಲಿ ಮುಖ್ಯವಾಗಿ ಒಂದು ವರ್ಷದಿಂದ ಓದ್ಕೋತ ಬಂದಿರ್ತಾರೆ, ಸ್ಟಡಿ ಮಾಡ್ತಾ ಬಂದಿರ್ತಾರೆ. ಕೊನೆಯದಾಗಿ ಎಕ್ಸಾಮ್ ಟೈಮ್ದಲ್ಲಿ ಲೇಟ್ ಆಗ್ಬಿಡ್ತಪ್ಪ ಅಂದ್ರೆ ಅಲ್ಲಿ ಒಳಗೆ ಕರ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಅಥವಾ ಬಸ್ಗಳು ನಿಲ್ಲಿಸ್ಲಿಲ್ಲ, ಅವರಿಗೆ ಶಾಲಾ ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಅವಾಗ ಏನ್ ಮಾಡ್ತೀರಾ? ಹೋಗ್ಲಿ, ಹೇಗೋ ಹೋದ್ರು, ಲೇಟ್ ಆಗಿ ಹೋಗ್ತಾರಂತ ಅನ್ಕೊಳ್ಳಿ. ಲೇಟ್ ಆಗಿ ಹೋದ್ಮೇಲೆ ಅವ್ರಿಗೆ ಎಕ್ಸಾಮ್ ಅನ್ನ ಸರಿಯಾಗಿ ಬರೀಲಿಕ್ಕೆ ಆಗ್ಲಿಲ್ಲ, ನನ್ಗೆ ಇನ್ನೊಂದ್ ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಹೆಚ್ಚಾಗಿ ನಾನು ಇನ್ನೂ ಕೂಡ ಬರಿತಾ ಇದ್ದೆ ಅಂತ ಹೇಳ್ಬಿಟ್ಟು ಬಸ್ಗಳ ಮೇಲೇನೆ ಇವರ ಆಕ್ರೋಶ ವ್ಯಕ್ತಪಡಿಸ್ಬೇಕಾಗತ್ತೆ. ಸೊ ಹೀಗಾಗಿ ನಿಮ್ಮ ವಿದ್ಯಾರ್ಥಿಗೆ, ನಿಮ್ಮ ಮನೆಯ ಮಕ್ಕಳ ಭವಿಷ್ಯಕ್ಕಾಗಿನೂ ಕೂಡ ಇದು ಒಂದು ದುರಂತನೇ, ಒಂದು ಶಕ್ತಿ ಯೋಜನೆಯಿಂದ ಪ್ರಾಬ್ಲಮ್ ಏನೆ, ಹೌದಲ್ವಾ? ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ, ಆವಾಗ ಬಸ್ಗಳು ನಿಲ್ಸೋದಿಲ್ಲ. ರಶ್ ಆದ್ರೆ ಕಂಡಕ್ಟರ್ ಡ್ರೈವರ್ಗಳು ಏನ್ ಮಾಡ್ಲಿಕ್ಕಾಗತ್ತೆ? ಅವರು ಕೂಡ ಸುಮ್ನೆ ಹೋಗ್ಬೇಕಾಗತ್ತೆ. ಎಷ್ಟೊಂದು ಜನರನ್ನ ಬಸ್ಗಳಲ್ಲಿ ತುಂಬ್ತಾರೆ. ಸೊ ಫ್ರೀ ಇದೆ ಅಂತ ಹೇಳ್ಬಿಟ್ಟು ಮಹಿಳೆಯರೆಲ್ಲರೂ ಹೋದ್ರೆ ವಿದ್ಯಾರ್ಥಿಗಳಿಗೆ, ವೃದ್ಧ ಮಹಿಳೆಯರಿಗೆ, ವೃದ್ಧ ವಯಸ್ಸಾದವ್ರಿಗೂ ಕೂಡ ಕುಂಡ್ರಲಿಕ್ಕೆ ಜಾಗ ಸಿಗೋದಿಲ್ಲ ಅಲ್ಲಿ. ಸೊ ಅಂತದ್ರಲ್ಲಿ ಈಗಾಗ್ಲೇ ನೋಡಿದ್ರೆ ರಾಜ್ಯದಲ್ಲಿ ಎಷ್ಟೊಂದು ಬಡದಾಟಗಳು, ಒಂದು ಜಗಳಗಳು ಆಗಿರುವಂತದ್ದು ಬಸ್ಗಳಲ್ಲಿ. ಈ ರೀತಿ ಬಹಳಷ್ಟುಗಳ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಬೇಕಾದ್ರೆ ನೀವು ಇದನ್ನೆಲ್ಲನೂ ಕೂಡ ನೀವು ವೀಕ್ಷಣೆ ಮಾಡಿದ್ರೆ ತಿಳ್ಕೊಂಡ್ರೆ ಗೊತ್ತಾಗತ್ತೆ ನಿಮಗೆ ಆಟೋಮೆಟಿಕ್ ಆಗಿ ಈ ರೀತಿ ನಡೀತಾ ಇದೆ, ಇದರಿಂದ ಅನುಕೂಲ ಇದೆಯಾ, ಇದರಿಂದ ಅನಾನುಕೂಲ ಇದೆ, ಇದರಿಂದ ಏನೇನ್ ತೊಂದರೆ ಆಗ್ತಾ ಇದೆ, ಇದನ್ನೆಲ್ಲನೂ ಕೂಡ ತಿಳ್ಕೊಳ್ಬೇಕಾಗಿರುವಂತದ್ದು. ಅದಕ್ಕೆ ನಾನು ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ವಿಡಿಯೋವನ್ನ ಮೊದಲು ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಅಂತ ನಾನು ಒತ್ತಿ ಒತ್ತಿ ಹೇಳಿದ್ದೆ. ಸೊ ಬಹಳಷ್ಟು ಜನರು ವಿಡಿಯೋನ ನೋಡ್ತಾ ಇದ್ರೆ ಸಂಪೂರ್ಣವಾಗಿ ವಿಡಿಯೋನ ನೋಡ್ಕೊಳ್ಳಿ. ಸೊ ಇಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ ವೀಕ್ಷಕರೇ. ಅಡ್ವಾನ್ಸ್ ಅವರು ಆ ಕಾನೂನು ಪ್ರಕಾರ ಬಂದಿದ್ದಾರೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಇದನ್ನ ಬೇಡಿಕೆಗಳನ್ನ ಈಡೇರಿಸ್ತಾರಾ ಇಲ್ವಾ, ಸಿಎಂ ಅವರು ಏನ್ ಹೇಳ್ತಾರೆ ಇದಕ್ಕೆ, DCM ಅವರು ಉತ್ತರ ಏನ್ ಕೊಡ್ತಾರೆ, ಇದನ್ನೆಲ್ಲನೂ ಕೊಡ್ಲಿಕ್ಕೆ ಸರ್ಕಾರದ ಬಳಿ ಹಣ ಇದೆಯಾ? ಕೊನೆಯದಾಗಿ ಈ ಕ್ವಶನ್ ಕೂಡ ಬರುತ್ತೆ. ಆಲ್ಮೋಸ್ಟ್ ಸರ್ಕಾರ ದಿವಾಳಿ ಆಗ್ಲಿಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಎಲ್ಲಿಂದ ತರ್ತಾರೆ ಹಣ? ಇನ್ಕಮೇ ಕಡಿಮೆ, ಈ ಕಡೆ ಕೊಡೋದು ಜಾಸ್ತಿ ಇದ್ರೆ ಎಲ್ಲಿಂದ ಬರುತ್ತೆ ಹಣ? ಈಗಾಗಲೇ ಬೆಲೆ ಏರಿಕೆ ಆಗಿದೆ ಇಲ್ಲ ಅನ್ನೋದಿಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿ ಹಣ ಹಾಕ್ಲಿಲ್ಲ ಅಂದ್ರೆ ಮಹಿಳೆಯರ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಈ ಕಡೆ ಶಕ್ತಿ ಯೋಜನೆ ಫ್ರೀ ಮಾಡಿದ್ರೆ, ಶಕ್ತಿ ಯೋಜನೆ ಏನಾದ್ರೂ ಕ್ಯಾನ್ಸಲ್ ಮಾಡಿದ್ರೆ ಒಂದ್ ರೇಂಜ್ ದಲ್ಲಿ ಸರ್ಕಾರ ಉಳಿಬಹುದು. ಯಾಕಂದ್ರೆ ಈಗ ಮತ್ತೆ ಪುರುಷರ ಬೆಲೆ, ಟಿಕೆಟ್ಗಳ ಬೆಲೆ ಕೂಡ ದರ ಹೆಚ್ಚಳ ಮಾಡುವಂತಹ ಸಾಧ್ಯತೆನೂ ಕೂಡ ಇದೆ. ಈಗಾಗಲೇ ಆಲ್ಮೋಸ್ಟ್ ಹೆಚ್ಚಳ ಆಗಿದೆ, ಇನ್ನೂ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಈ ಒಂದು ಟಿಕೆಟ್ ದರ ಕೂಡ ಹೆಚ್ಚಳ ಮಾಡಿದ್ದೆ ಆದ್ರೆ ಇನ್ಮೇಲಿಂದ ಮತ್ತೆ ಎಲ್ಲರಿಗೂ ಕೂಡ ಹೊಡೆತ ಬೀಳೋದು ಗ್ಯಾರಂಟಿ. ಸೊ ಇದರ ಪುರುಷರಿಗೆ ಬೀಳತ್ತೆ, ಮಹಿಳೆಯರಿಗೆ ಏನ್ ತೊಂದರೆ ಇಲ್ಲ. ಸೊ ಮತ್ತೆ ಪುರುಷರ ಮೇಲೇನೆ ಮತ್ತೆ ಈಗ ಪ್ರೆಷರ್ ಬೀಳುವಂತದ್ದು. ಸೊ ಹಾಗಾದ್ರೆ ನೋಡಿ, ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ತಿಳಿಸಿ. ಸೊ ಈ ಒಂದು ಫ್ರೀ ಬಸ್ ಈ ಒಂದು ಫ್ರೀ ಬಸ್ ಓಡಾಡೋದು ಇದರಿಂದ ಒಳ್ಳೇದಾ ಅಥವಾ ಕೆಟ್ಟದ? ವಿದ್ಯಾರ್ಥಿಗಳಾದ್ರೂ ಇದು ಬೇಡವೇ ಬೇಡ ಅಂತ ಹೇಳ್ಬಿಡೋದು ಖಚಿತ. ಯಾಕಂದ್ರೆ ಅವ್ರಿಗೆ ಗೊತ್ತು ಇದರಿಂದ ತೊಂದರೆ ಏನಾಗ್ತಾ ಇದೆ ಅನ್ನುವಂಥದ್ದು, ಅವರೇ ಓಡಾಡೋದಲ್ವಾ. ಸೊ ಅವರಿಗೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಗೊತ್ತಾಗುವಂಥದ್ದು ಇದರಿಂದ ಪ್ರಾಬ್ಲಮ್ ಏನು ಅನ್ನುವಂಥದ್ದ. ಸೊ ಇಷ್ಟು ನಿಮಗೆ ನಾನು ತಿಳಿಸ್ಕೊಡ್ಬೇಕಾಗಿತ್ತು ವೀಕ್ಷಕರೇ. ಏನೇನ್ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಎಲ್ಲನೂ ಕೂಡ ನಾನು ಹೇಳಿದ್ದೀನಿ. ಸೊ ಇದನ್ನ ಸರ್ಕಾರ ಈಡೇರಿಸ್ಬೇಕಾ ಅಥವಾ ಇಲ್ವಾ, ಏನಾದ್ರೂ ಈ ಒಂದು ಶಕ್ತಿ ಯೋಜನೆ ಬಂದ್ ಮಾಡ್ಬೇಕಾ ಅಥವಾ ಇಲ್ವಾ, ಪ್ರತಿಯೊಂದನ್ನ ಕಮೆಂಟ್ ಮಾಡಿ ದಯಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಾನು ಕೂಡ ಕಮೆಂಟ್ಸ್ ಗಳನ್ನ ನೋಡ್ತೀನಿ, ನೀವು ಕೂಡ ಕಮೆಂಟ್ಸ್ ಗಳನ್ನ ನೋಡಿ. ಯಾಕಂದ್ರೆ ನಿಮಗೂ ಕೂಡ ಮತ್ತೊಬ್ಬರ ಕಮೆಂಟ್ ಗಳನ್ನ ನೋಡಿದ್ರೆ ಅವರ ಅನಿಸಿಕೆ ಕೂಡ ಗೊತ್ತಾಗತ್ತೆ, ನಿಮ್ಮ ಕಮೆಂಟ್ ಗಳನ್ನ ಮತ್ತೊಬ್ಬರು ನೋಡಿದ್ರೆ ನಿಮ್ಮ ಅನಿಸಿಕೆಗಳು ಕೂಡ ಗೊತ್ತಾಗತ್ತೆ. ಸೊ ಹೀಗಾಗಿ ನಾವೆಲ್ಲರೂ ಕೂಡಿ ಒಟ್ಟಾಗಿ ಕೆಲಸ ಮಾಡೋಣ, ಓಕೆನಾ? ಸೊ ಇಷ್ಟು ಅಪ್ಡೇಟ್ಸ್ ಗಳು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಅಪ್ಡೇಟ್ಸ್ ಹಾಕುವಂತಹ ನಮ್ಮ ಚಾನೆಲ್ ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಪ್ರತಿಯೊಬ್ಬರು ಕೂಡ ಸೆಟ್ ಮಾಡಿ. ಸೊ ಇಷ್ಟು ಅಪ್ಡೇಟ್ ಕ್ಲಿಯರ್ ಆಗಿ ತಿಳಿದಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.